ಓಂ ಶ್ರೀ ಗುರುಭ್ಯೋ ನಮಃ. ನಮಸ್ತೆ ಗೆಳೆಯರೇ, Acharya Sculpture YouTube ಚಾನಲ್ಗೆ ಸ್ವಾಗತ. ನಾನು ನಿಮ್ಮ ಮಧುಸೂದನ್ ಆಚಾರ್ಯ. ನೋಡಿ ಗೆಳೆಯರೇ, ಇವತ್ತು ಜ್ಯೋತಿಷ್ಯ ವಿಚಾರದಲ್ಲಿ ಬಹಳ ಒಂದಷ್ಟು ವಿಶೇಷವಾಗಿ ಒಂದು ಎರಡು ಮೂರು ಯೋಗಗಳಿರ್ತಕ್ಕಂಥ ಒಂದು ಜಾತಕ ವಿಮರ್ಶೆಗೆ ಬಂದಿದೆ. ಅದು ಹೇಳ್ತೀನಿ ಯಾವ ರೀತಿ ಅಂತ ನಿಮ್ಗೆ ಎಕ್ಸ್ಪ್ಲೈನ್ ಮಾಡ್ತೀನಿ. ಈ ಜಾತಕದಲ್ಲಿ ಬಹಳ ವಿಶೇಷವಾಗಿ ಮೂರು ಯೋಗಗಳನ್ನ ನಾನು ಕಂಡಿರ್ತಕ್ಕಂಥದ್ದು. ಅದು ಯಾವ ರೀತಿ ಇರುತ್ತೆ, ಏನೇನು ಫಲ ಇದೆ, ಒಂದಷ್ಟು ದೋಷಗಳು ಇದೆ. ಹಾಗಾಗಿ ಒಬ್ಬ ವ್ಯಕ್ತಿಯ ಸಂಪೂರ್ಣ ಜಾತಕ ವಿಮರ್ಶೆ ಮಾಡಿ ತೊಗೊಂಬಂದಿದ್ದೀನಿ. ನೋಡಿ, ಮೊದಲನೇದಾಗಿ ಈ ಜಾತಕದಲ್ಲಿ ಒಂದು ಹಂಸಯೋಗ ಮತ್ತು ಶಶಯೋಗ, ಹಂಸಯೋಗ ಮತ್ತು ಶಶಯೋಗ ಮತ್ತು ರಾಹುಕೇತುಗಳ ವರ್ಗೋತ್ತಮ. ಯಾಕೆಂದರೆ ಈ ಭಾವಕುಂಡಲಿಯಲ್ಲೂ ರಾಹುಕೇತುಗಳು ಒಂದೇ ಮನೇಲಿ ಇರ್ತಕ್ಕಂಥದ್ದು, ಮತ್ತು ನವಾಂಶ ಕುಂಡಲಿಯಲ್ಲೂ ಸಹ ರಾಹುಕೇತುಗಳು ನೋಡಿ ಮಕರ ಮತ್ತು ಕಟಕ ಈ ರಾಶಿಗಳಲ್ಲಿ ರಾಹುಕೇತುಗಳು ವರ್ಗೋತ್ತಮ ಆಗಿರೋದ್ರಿಂದ ರಾಹುಕೇತುವಿನ ಒಂದು ಶುಭ ಫಲಗಳು ಅಥವಾ ರಾಹುಕೇತುವಿಂದ ಬರಬೇಕಾಗಿರ್ತಕ್ಕಂಥ ಒಂದಷ್ಟು ಉತ್ತಮ ಫಲಗಳನ್ನ ಈ ಜಾತಕ ರೀತಿ ಅನುಭವಿಸ್ಕೋಬೋದು. ಯಾಕೆಂದರೆ ರಾಹು ಇಲ್ಲಿ ಮಕರ ರಾಶಿಯಲ್ಲಿ ಇರ್ತಕ್ಕಂಥದ್ದು, ಕೇತು ಕಟಕ ರಾಶಿಯಲ್ಲಿ ಇರ್ತಕ್ಕಂಥದ್ದು, ರಾಹುಕೇತುಗಳ ವರ್ಗೋತ್ತಮ ಆಗಿದೆ. ಇನ್ನು ಭಾವಕುಂಡಲಿ ವಿಚಾರ ಆಗ್ಬೋದಾದ್ರೆ ಈ ವ್ಯಕ್ತಿ ಹುಟ್ಟಿರ್ತಕ್ಕಂಥದ್ದು ಸ್ವಾತಿ ನಕ್ಷತ್ರ 4ನೇ ಪಾದದಲ್ಲಿ ಹುಟ್ಟಿರೋದು. ಸ್ವಾತಿ ನಕ್ಷತ್ರ 4ನೇ ಪಾದ, ತುಲಾ ರಾಶಿ. ಸ್ವಾತಿ ನಕ್ಷತ್ರಕ್ಕೆ ಅಧಿಪತಿ ಬಂದು ರಾಹು ಆಗ್ತಾನೆ, ತುಲಾ ರಾಶಿಗೆ ಅಧಿಪತಿ ಬಂದು ಶುಕ್ರ ಆಗ್ತಾನೆ. ಲಗ್ನ ಬಂದು ಮಕರ ಲಗ್ನ ಆಗಿದೆ. ಸೊ ಮಕರ ಲಗ್ನ ಅಂದರೆ ಶನಿ ಅಧಿಪತಿ, ಲಗ್ನಕ್ಕೆ ಶನಿ, ನಕ್ಷತ್ರಕ್ಕೆ ರಾಹು, ತುಲಾ ರಾಶಿಗೆ ಅಧಿಪತಿ ಶುಕ್ರ. ಸೊ ಶುಕ್ರ, ರಾಹು, ಶನಿ ಈ ಮೂರು ಗ್ರಹಗಳು ಮಿತ್ರ ಗ್ರಹಗಳು. ಸೊ ಎಲ್ಲವೂ ಮಿತ್ರಾಂಶದಲ್ಲೇ ಆಗಿದೆ, ಮಿತ್ರರ ಒಂದು ವರ್ಗದಲ್ಲೇ ಇವರ ಜನ್ಮವಾಗಿದೆ. ಮಿತ್ರ ಗ್ರಹಗಳ ಇರ್ತಕ್ಕಂಥ ಒಂದು ಪರಿಸ್ಥಿತಿಯಲ್ಲಿ ನಕ್ಷತ್ರನೂ ಲಗ್ನಕ್ಕೂ ಆ ರಾಶಿಗೂ ಎಲ್ಲ ನಾವು ತಗೊಂಡಾಗ ಕಂಪ್ಲೀಟ್ ಆಗಿ ಎಲ್ಲ ಮಿತ್ರತ್ವನೇ ಬರ್ತಾದ್ರಿಂದ ಒಂದು ಸ್ವಲ್ಪ ಉತ್ತಮವಾದಂಥ ಒಂದು ವಾತಾವರಣ ಅಥವಾ ಉತ್ತಮವಾದಂಥ ಒಂದು ಜೀವನಾಂಶ ಇರೋದಲ್ಲಿ ಜಾತಕದಲ್ಲಿ ಬರತಕ್ಕಂಥ ಚಾನ್ಸಸ್ ಇರ್ತದೆ. ನೋಡಿ, ಲಗ್ನ ಬಂದು ಮಕರ ಲಗ್ನ, ಲಗ್ನಾಧಿಪತಿ ಆಗಿರ್ತಕ್ಕಂಥ ಶನಿ ಗ್ರಹ, ಲಗ್ನಾಧಿಪತಿ ಆಗಿರ್ತಕ್ಕಂಥ ಶನಿ ಗ್ರಹ ಮಕರ ರಾಶಿಯಲ್ಲಿ ಇರ್ತಕ್ಕಂಥದ್ದು, ಅದು ಶ್ರವಣ ನಕ್ಷತ್ರದಲ್ಲಿ ಇರ್ತಕ್ಕಂಥದ್ದು. ಶ್ರವಣ ನಕ್ಷತ್ರದ 1ನೇ ಪಾದದಲ್ಲಿ ಶನಿ ಗ್ರಹ ಇರ್ತಕ್ಕಂಥದ್ದು. ಸೊ ಶನಿ ಮಕರ ರಾಶಿಯಲ್ಲಿ ತನ್ನ ಸ್ವಂತ ಮನೆಯಲ್ಲಿ ಕೇಂದ್ರ, ಒಂದನೇ ಮನೆ ಕೇಂದ್ರ ತ್ರಿಕೋಣ ಸ್ಥಾನ ಆಗಿರೋದ್ರಿಂದ ಕೇಂದ್ರ ಮನೆಯಲ್ಲೇ ಇರ್ತಕ್ಕಂಥ ಶನಿ ತನ್ನ ಸ್ವಂತ ಮನೆಯಲ್ಲೇ ಇರ್ತಕ್ಕಂಥ ಇರೋದ್ರಿಂದ ಅದೇನಾಗ್ತದೆ, ಶಶಯೋಗ, ಅದು ಶಶಯೋಗ ಉತ್ಪತ್ತಿ ಆಗ್ತದೆ ನೋಡಿ. ಹಾಗಾಗಿ ಶನಿಯಿಂದ ಬರ್ತಕ್ಕಂಥ ಶಶಯೋಗದ ಉತ್ತಮವಾದಂಥ ಫಲಗಳನ್ನು, ರಾಜಯೋಗದ ಫಲಗಳನ್ನು ಆ ದಶಾಭುಕ್ತಿಯಲ್ಲಿ ಸಂಪೂರ್ಣವಾಗಿ ಇವರು ಅನುಭವಿಸ್ತಕ್ಕಂಥ ಯೋಗ ಇರುತ್ತೆ. ನಂತರ ಏನಾಗಿದೆ ಅಂದರೆ ಇಲ್ಲಿ ಆ ಶನಿ ಇರತಕ್ಕಂಥ ನಕ್ಷತ್ರಾಧಿಪತಿ ಚಂದ್ರ, ಶನಿ ಇರ್ತಕ್ಕಂಥದ್ದು ಶ್ರವಣ ನಕ್ಷತ್ರ 1ನೇ ಪಾದದಲ್ಲಿ. ಆ ಶ್ರವಣ ನಕ್ಷತ್ರದ ಅಧಿಪತಿ ಆಗಿರ್ತಕ್ಕಂಥ ಚಂದ್ರ ಸ್ವಾತಿ ನಕ್ಷತ್ರದಲ್ಲಿ ಇರ್ತಕ್ಕಂಥದ್ದು, ಅಂದರೆ ಚಂದ್ರ 10ನೇ ಮನೆ ಕೇಂದ್ರ ಸ್ಥಾನದಲ್ಲಿ ಇರ್ತಕ್ಕಂಥದ್ದು ತುಲಾ ರಾಶಿಯಲ್ಲಿ. ಹಂಗಾಗಿ ಕೇಂದ್ರ ಸ್ಥಾನಕ್ಕೆ ಬಂದಿರೋದು ಆ ಒಂದು ನಕ್ಷತ್ರಾಧಿಪತಿ ಕೇಂದ್ರ ಸ್ಥಾನಕ್ಕೆ ಬಂದಿದ್ದಾನೆ. ಆದರೆ ಇಲ್ಲೊಂದು ದೋಷ ಬಂದಿದೆ ನೋಡಿ, ಚಂದ್ರನಿಗೆ ಎಡಗಡೆ ಬಲಗಡೆ ಆಗಲಿ ಅಥವಾ ಅಕ್ಕಪಕ್ಕ ಯಾವುದೇ ಗ್ರಹಗಳಿಲ್ಲ. ನೋಡಿ, ಯಾವುದೇ ಒಂದು ಜಾತಕ ಆಗಿರಲಿ ಚಂದ್ರನಿಗೆ ಆ ಅಕ್ಕಪಕ್ಕ ಗ್ರಹಗಳಿರಬೇಕು. ಸೊ ಇಲ್ಲಿ ಏನಾಗಿದೆ, ಚಂದ್ರನಿಗೆ ಅಕ್ಕಪಕ್ಕ ಗ್ರಹಗಳಿಲ್ಲದ ಕಾರಣ, ಜೊತೆಲೆ ಶತ್ರು ಗ್ರಹ ಪಾಪಗ್ರಹ ಇರ್ತಕ್ಕಂಥ ಮಾಂದಿ ಇರೋ ಕಾರಣ ತುಲಾರಾಶಿಯಲ್ಲಿ ಮಾಂದಿ ಇರ್ತಕ್ಕಂಥದ್ದು 10ನೇ ಮನೆಯಲ್ಲಿ ಚಂದ್ರನಿಗೆ ಅಕ್ಕಪಕ್ಕ ಗ್ರಹಗಳು ಇಲ್ಲದೆ ಕಾರಣ ಆಗಿರೋದ್ರಿಂದ ಕೇಮದ್ರುಮ ಯೋಗ ಉಂಟಾಗಿದೆ. ಕೇಮದ್ರುಮ ದೋಷ ಆಗ್ತದದು. ಅದನ್ನೇನಂತೀವಿ, ಕೇಮದ್ರುಮ ಯೋಗ ಅಂತೀವಿ ಅಥವಾ ಕೇಮದ್ರುಮ ದೋಷ ಅಂತೀವಿ. ಅದು ಚಂದ್ರನಿಗೆ ಬರ್ತಕ್ಕಂಥದ್ದು. ಸೊ ಈ ರೀತಿ ಏನಾದರೂ ಬಂದಾಗ ಚಂದ್ರನಿಗೆ ಜಾತಕದಲ್ಲಿ ಏನಾಗ್ತದೆ, ಜೀವನದಲ್ಲಿ ಏನೇ ಒಂದು ಕೆಲಸ ಕಾರ್ಯಗಳು ಮಾಡೋಕೋದ್ರು ಅಕ್ಕ ತುಂಬ ಶ್ರಮಪಟ್ಟು ಮಾಡ್ತೀವಿ, ತುಂಬ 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 ಶ್ರಮಪಟ್ಟು ಮಾಡ್ತಕ್ಕಂಥದ್ದು ಬೇಗನೆ ಸಕ್ಸಸ್ ಆಗೋದಿಲ್ಲ. ತುಂಬ ದುಡ್ಡಲ್ಲಿ ಸಮಸ್ಯೆಗಳಾಗ್ತಕ್ಕಂಥದ್ದು, ದುಡ್ಡು ಸಂಪಾದನೆ ಮಾಡ್ತೀವಿ ಖರ್ಚಾಗ್ಬಿಡ್ತಕ್ಕಂಥದ್ದು, ಅಥವಾ ಇನ್ನೇನೋ ಒಂದು ವಿಚಾರದಲ್ಲಿ ದುಡ್ಡು ಒಂದೊಂದು ಟೈಮ್ ಲಾಸ್ ಆಗ್ತಕ್ಕಂಥದ್ದು. ಅದರಲ್ಲೂ ವಿಶೇಷವಾಗಿ ಆ ಕೇಮದ್ರುಮ ದೋಷ ಉಂಟಾಗಿರೋ ಚಂದ್ರನಿಗೆ 10ನೇ ಭಾವದಲ್ಲಿ 10ನೇ ಮನೆಯಲ್ಲಿ ಚಂದ್ರ ಇರಬೇಕಾದ್ರೆ ಆ ಥರ ಒಂದು ದೋಷ ಉಂಟಾಗಿರೋದ್ರಿಂದ ವಿಶೇಷವಾಗಿ ಕರ್ಮಸ್ಥಾನ, ಕರ್ಮಕ್ಕೆ ಸ್ವಲ್ಪ ಇಲ್ಲಿ ಅದೇ ಅವ್ರು ಮಾಡ್ತಕ್ಕಂಥ ಉದ್ಯೋಗದಲ್ಲಿ ಸಣ್ಣ ಪುಟ್ಟ ತೊಂದರೆಗಳಾಗ್ತಕ್ಕಂಥ ಚಾನ್ಸಸ್ ಇರ್ತದೆ. ಯಾಕೆಂದರೆ ಮಾಂದಿ ಗ್ರಹ ಇರೋದ್ರಿಂದ 10ನೇ ಮನೆಯಲ್ಲಿ ಅದು ಸ್ವಲ್ಪ ದೋಷಕಾರಿ ಆಗ್ತದೆ. ಆದರೆ ಇಲ್ಲಿ ಏನಾಗಿದೆ ಒಂದು ಪ್ಲಸ್ ಪಾಯಿಂಟ್ ಅಂದರೆ, ಏನೇ ಒಂದು ಕೇಮದ್ರುಮ ದೋಷ ಇದ್ರೂ ಸಹ ಚಂದ್ರನಿಗೆ, ಏನೇ ಒಂದು ಮಾಂದ್ಯ ಕಷ್ಟಗಳಿದ್ರೂ ಸಹ ಚಂದ್ರನಿಗೆ ಕೇಂದ್ರ ಸ್ಥಾನದಲ್ಲಿ ಅಂದರೆ 10ರಲ್ಲಿ ಗುರು ಇರ್ತಕ್ಕಂಥದ್ದು ಗಜಕೇಸರಿ ಯೋಗ ಉಂಟಾಗ್ತದೆ. ನಂತರ ಚಂದ್ರನಿಗೆ ಸಪ್ತಮದಲ್ಲಿ ತನ್ನ ಮನೆಯ ಅಧಿಪತಿ ಅಂದರೆ ಚಂದ್ರ ಇರತಕ್ಕಂಥ ಮನೆಯ ಅಧಿಪತಿ ಶುಕ್ರ 4ರ ಕೇಂದ್ರ ಸ್ಥಾನದಲ್ಲಿ ಇರ್ತಕೊಂಡು ಚಂದ್ರನ ನೋಡ್ತಾ ಇರ್ತಕ್ಕಂಥದ್ದು. ಬುಧ ಇಲ್ಲಿ ಭಾಗ್ಯಸ್ಥಾನಾಧಿಪತಿ ಬುಧ ಚಂದ್ರನ ನೋಡ್ತಾ ಇರ್ತಕ್ಕಂಥದ್ದು. ಏನಾಗ್ತದೆ ಇಲ್ಲಿ ಶುಕ್ರ ಮತ್ತೆ ಬುಧನ ದೃಷ್ಟಿಯು ಮತ್ತೆ ಚಂದ್ರನಿಗೆ ಕೇಂದ್ರ ಸ್ಥಾನದಲ್ಲಿ ಗುರು ಇರ್ತಕ್ಕಂಥದ್ದು ಒಂದ್ ಸ್ವಲ್ಪ ಇಲ್ಲಿ ಏನಾಗ್ತದೆ, ಚಂದ್ರನ ಕೇಮಧರ್ಮ ದೋಷಕ್ಕೆ ಆ ದೋಷನ ಭಂಗ ಮಾಡಿ ಒಂದ್ ಸ್ವಲ್ಪ ಚಂದ್ರನಿಗೆ ಬಲ ಕೊಡುತ್ತೆ. ಹಂಗಾಗಿ ಆ ಎರಡು ಗ್ರಹಗಳ ಪ್ರಭಾವದಿಂದ ಚಂದ್ರನಿಗೆ ಕೇಂದ್ರ ಸ್ಥಾನದಲ್ಲಿ ಗುರು ಇರ್ತಕ್ಕಂಥದ್ದು, ಚಂದ್ರನಿಗೆ ಸಪ್ತಮ ಕೇಂದ್ರದಲ್ಲಿ ಶುಕ್ರ ಬುಧ ಇರ್ತಕ್ಕಂಥ, ಬುಧನ ಇದ್ದು ಶುಕ್ರ ಬುಧ ಇದ್ದು ಆ ಶುಕ್ರ ಬುಧ ಚಂದ್ರನ ನೋಡ್ತಾ ಇರೋದ್ರಿಂದ ಆ ದೋಷನ ಕಡಿಮೆ ಮಾಡಿ ಚಂದ್ರನಿಗೆ ಬಲ ಕೊಟ್ಟು ಅವರ ಜೀವನಕ್ಕೆ ಮುಂದೆ ಹೋಗ್ತಕ್ಕಂಥದ್ದು, ಅಂದ್ರೆ ಯಶಸ್ಸು ಕೊಡ್ತಕ್ಕಂಥದ್ದು, ಸಾಧನೆ ಮಾಡೋಕ್ಕೆ ಅನುಕೂಲ ಮಾಡಿಕೊಡ್ತದೆ. ಈ ರೀತಿಯಾದ ಉತ್ತಮ ಫಲಗಳನ್ನ ಜಾತಕದಲ್ಲಿ ಈ ವ್ಯಕ್ತಿಯನ್ನು ಅಂದ್ರೆ ಸ್ಟಾರ್ಟಿಂಗ್ ಸ್ವಲ್ಪ ಶ್ರಮ ಪಡಬೇಕಾಗ್ತದೆ, ಕಷ್ಟಪಟ್ಟು ಮಾಡ್ಕೊಳ್ತಕ್ಕಂಥ ಯೋಗ ಉಂಟಾಗ್ತದೆ. ನಂತರ ಇಲ್ಲಿ ನೋಡಿ ಇವರಿಗೆ ಯಾವ ರೀತಿ ಒಂದು ಉತ್ತಮ ಫಲಗಳಿದೆ ಅಂದ್ರೆ, ಆ ರಾಹು ಕೇತು ವರ್ಗೋತ್ತಮ ಆಗಿರೋದು ಒಂದು ಏನ್ ಪಾಸಿಟಿವ್ ಬರುತ್ತೆ ಅಂದ್ರೆ ಪಿತ್ರಾರ್ಜಿತ ಆಸ್ತಿ ಬರ್ತಕ್ಕಂಥದ್ದು, ಅಥವಾ ತಂದೆಯ ತಾತ, ಆ ತಂದೆಯ ತಂದೆ ಅಂದ್ರೆ ಇವರ ತಂದೆ ಕಡೆಯಿಂದ ಅವರ ಪ್ರಾಪರ್ಟಿ ಅಥವಾ ತಾಯಿ ಕಡೆಯಿಂದ ಪ್ರಾಪರ್ಟಿ, ಅದು ಸ್ವಲ್ಪ ಅವ್ರ ಕಡೆಯಿಂದ ಬೆನಿಫಿಟ್ ಆಗ್ತಕ್ಕಂಥ ಯೋಗ ಒಂದೊಂದು ಟೈಮ್ ಇರುತ್ತೆ. ಇಲ್ಲಿ ಏನಾಗಿದೆ ಅಂದ್ರೆ ನೋಡಿ, ಇವಾಗ ಜಾತಕ ವ್ಯಕ್ತಿಗೆ 6ನೇ ಮನೆಯಲ್ಲಿ ಕುಜ ಇರ್ತಕ್ಕಂಥದ್ದು, ಅಂದ್ರೆ 4ನೇ ಮನೆ ಅಧಿಪತಿಯಾಗಿ 11ನೇ ಮನೆ ಅಧಿಪತಿಯಾಗಿ ಕುಜ 6ಕ್ಕೆ ಬಂದಿರೋದು. ಕುಜ 6ರಲ್ಲಿ ಇದ್ಕೊಂಡು ಅಷ್ಟಮ ದೃಷ್ಟಿಯಿಂದ ಶನಿ ನೋಡ್ತಾ ಇದ್ದಾನೆ. ಇದನ್ನ ಷಡಾಷ್ಟಕ ಯೋಗ ಅಂತೀವಿ, ಶನಿ ಕುಜನ ಷಡಾಷ್ಟಕ ಯೋಗ ಅಂತೀವಿ. ಈ ತರ ಇದು ದೋಷ ಕೂಡ ಆಗ್ತದೆ. ಯಾಕಂದ್ರೆ ಕುಜ ತನ್ನ ಕೆಟ್ಟ ದೃಷ್ಟಿಯಿಂದ ಅಂದ್ರೆ ಅಷ್ಟಮ ದೃಷ್ಟಿಯಿಂದ ಶನಿ ನೋಡಿದಾಗ, ಅಂದ್ರೆ ಲಗ್ನನೇ ನೋಡ್ತಾ ಇದ್ದಾನೆ, ಲಗ್ನಾಧಿಪತಿ ನೋಡ್ತಾ ಇದ್ದಾನೆ, ಜೊತೆಲೆ ರಾಹು ಇದ್ದಾನೆ. ಲಗ್ನದಲ್ಲಿ ರಾಹು ಇತ್ಕೊಂಡು ಶನಿ ಜೊತೆ ಇದ್ದಾಗ ಆ ರಾಹು ಉತ್ತರಾಷಾಢ ನಕ್ಷತ್ರದಲ್ಲಿ ಸೂರ್ಯ ನಕ್ಷತ್ರದಲ್ಲಿ ಇರ್ತಕ್ಕಂಥದ್ದು.
ಕುಜಸು ಹಂಗಾಗಿ ಲಗ್ನಕ್ಕೆ ಕುಜನ ಅಷ್ಟಮ ದೃಷ್ಟಿ ಬಿದ್ದಾಗ ಏನಾಗ್ತದೆ, ಶನಿ ಅದು ರಾಹು ಮೇಲೆ ದೃಷ್ಟಿ ಬಿದ್ದಾಗ ಏನಾಗ್ತದೆ, ವಿಶೇಷವಾಗಿ ರಾಹು ಮತ್ತು ಶನಿಗೆ ಸ್ವಲ್ಪ ಇಲ್ಲಿ ಒಂದಷ್ಟು ದೋಷಗಳು ಉಂಟಾಗ್ತದೆ, ಅಂದರೆ ಬಲಹೀನ ಆಗ್ತದೆ. ಅದೇನಾಗ್ತದಾಗ ದಾಯಾದಿಗಳ ಕಲಹ, ಅಣ್ಣ ತಮ್ಮಂದ್ರ ಜೊತೆ ಕಲಹ ಆಗ್ತಕ್ಕಂಥದ್ದು, ಜಗಳ ಆಗ್ತಕ್ಕಂಥದ್ದು, ದಾಯಾದಿಗಳ ಮಧ್ಯೆ ಕಲಹ ಆಗ್ತಕ್ಕಂಥದ್ದು, ವಿಶೇಷವಾಗಿ ಭೂಮಿ ವಿಚಾರದಲ್ಲಿ ಲ್ಯಾಂಡ್ ಲಿಟಿಗೇಷನ್ ಆಗ್ತಕ್ಕಂಥದ್ದು, ಏನಾದರೂ ಭೂಮಿ ಸಮಸ್ಯೆ ಬರ್ತಕ್ಕಂಥ ಚಾನ್ಸಸ್. ಅದು ಇಲ್ಲಿ ಕುಜ ನಾಲ್ಕನೇ ಭಾವಾಧಿಪತಿಗೆ ಆರಕ್ಕೂ ಇರೋದ್ರಿಂದ ಸ್ವಂತ ಮನೆ ವಿಚಾರದಲ್ಲಿ, ಭೂಮಿ ವಿಚಾರದಲ್ಲಿ ಅಣ್ಣ ತಮ್ಮಂದ್ರ ಮಧ್ಯೆ, ಸಣ್ಣ ದಾಯಾದಿಗಳು, ದೊಡ್ಡಪ್ಪ ಚಿಕ್ಕಪ್ಪರ ಮಧ್ಯೆ, ಫ್ರೆಂಡ್ಸ್ ಮಧ್ಯೆ ಏನಾದರೂ ಒಂದು ಕಿರಿಕಿರಿ, ಮನಸ್ತಾಪಗಳು, ಜಗಳಗಳು ಬರ್ತಕ್ಕಂಥ ಚಾನ್ಸಸ್ ಜಾಸ್ತಿ ಇರ್ತದೆ. ಮತ್ತು ವಾಹನಗಳು ಸಂಚಾರ ಮಾಡಬೇಕಾದ್ರೆ ಏನಾದರೂ ಗಾಯ ಮಾಡ್ಕೊಳ್ತಕ್ಕಂಥದ್ದು, ಏಟು ಬೀಳ್ತಕ್ಕಂಥದ್ದು, ಈ ಥರ ಒಂದು ಸಮಸ್ಯೆಗಳು ಬರ್ತಕ್ಕಂಥ ಚಾನ್ಸಸ್ ಇರ್ತದೆ ಕುಜನ ಕೆಟ್ಟ ದೃಷ್ಟಿ ಲಗ್ನಕ್ಕೆ ಶನಿ ಮೇಲೆ ರಾಹು ಮೇಲೆ ಇರೋದ್ರಿಂದ. ಸೊ ಹಂಗಾಗಿ ರಾಹು ಮೇಲೆ ಕುಜನ ಕೆಟ್ಟ ದೃಷ್ಟಿ ಬಿದ್ದಾಗ ಅದೇನಾಗ್ತದೆ, ಸ್ವಲ್ಪ ಸರ್ಪದ ವಿಚಾರದಲ್ಲೂ ಸ್ವಲ್ಪ ತೊಂದರೆಗಳಾಗ್ತದೆ. ಹಂಗಾಗಿ ಇವರು ಸ್ವಲ್ಪ ಅದೊಂದು ವಿಚಾರವಾಗಿ ಸರ್ಪದ ಒಂದು ಆರಾಧನೆ, ಸುಬ್ರಹ್ಮಣ್ಯ ಸ್ವಾಮಿ ಆರಾಧನೆ ಅದನ್ನು ಕಂಪಲ್ಸರಿ ಮಾಡ್ಕೊಳ್ಬೇಕಾಗ್ತದೆ. ಹಾಗಾಗಿ ಇದೊಂದು ಕೆಟ್ಟ ದೋಷ ಕುಜನ ಅಷ್ಟಮ ದೃಷ್ಟಿ ಶನಿ ಮೇಲೆ ಇರೋದ್ರಿಂದ ಸುಬ್ರಹ್ಮಣ್ಯಗೆ ಶಾಂತಿ ಪೂಜೆಗಳು, ಆರಾಧನೆ, ಪ್ರಸಾದ ವಿನಿಯೋಗ ಇವೆಲ್ಲ ಮಾಡ್ಕೊಳ್ಳೋದ್ರಿಂದ ಖಂಡಿತವಾಗ್ಲೂ ಇದನ್ನು ಸ್ವಲ್ಪ ಇಲ್ಲಿ ಆ ಒಂದು ಬಲಹೀನತೆಯನ್ನು ಅಥವಾ ಆ ದೋಷನ ಕಡಿಮೆ ಮಾಡ್ಕೋಬೋದು. ನಂತರ ಅಂದರೆ ಇಲ್ಲಿ ಏನೇ ಒಂದು ಕುಜನ ಕೆಟ್ಟ ದೃಷ್ಟಿಯಲ್ಲಿ ಶನಿ ಮೇಲೆ ರಾಹು ಮೇಲೆ ಬಿದ್ದರೂ ಸಹ ಅದೇ ಸೇಮ್ ಕೇಸಲ್ಲಿ ಕಟಕ ರಾಶಿಯಲ್ಲಿ ಉಚ್ಚನಾಗಿರ್ತಕ್ಕಂಥ ಗುರು ನೋಡಿ ಸಪ್ತಮದಲ್ಲಿ, ಅಂದರೆ ಇಲ್ಲಿ 12ನೇ ಮನೆಗೂ ಅಧಿಪತಿಯಾಗಿ 3ನೇ ಮನೆಗೂ ಅಧಿಪತಿಯಾಗಿರ್ತಕ್ಕಂಥ ಗುರು 7ನೇ ಮನೆಯಲ್ಲಿ ಇಲ್ಲಿ ಬಂದು ಪುಷ್ಯ ನಕ್ಷತ್ರದ 2ನೇ ಪಾದದಲ್ಲಿ ಗುರು ಇರತಕ್ಕಂಥದ್ದು. ಪುಷ್ಯ ನಕ್ಷತ್ರದ 2ನೇ ಪಾದದ ಗುರು ಇತ್ಕೊಂಡು ತನ್ನ ಸಪ್ತಮ ದೃಷ್ಟಿಯಿಂದ ಶನಿ ಮತ್ತು ರಾಹು ಅಂದರೆ ಲಗ್ನ ನೋಡ್ತಾ ಇದ್ದಾನೆ. ಸೊ ಹಂಗೇನಾಗ್ತದೆ, ಆಗ ಶುಭದೃಷ್ಟಿ ಗುರುವಿನ ಶುಭದೃಷ್ಟಿ ಶನಿ ಮತ್ತು ರಾಹು ಮೇಲೆ ಬೀರೋದ್ರಿಂದ ಕುಜನ ಕೆಟ್ಟ ದೃಷ್ಟಿ ಅಷ್ಟಮ ದೃಷ್ಟಿಗೆ ಅದು ಸ್ವಲ್ಪ ಭಂಗ ಬರುತ್ತೆ, ಅಂದರೆ ಕಾಪಾಡುತ್ತೆ, ಅಡ್ಡ ಕೊಡುತ್ತೆ. ಗುರುವಿನ ದೃಷ್ಟಿ ಕುಜನ ದೃಷ್ಟಿ ಕೆಟ್ಟ ದೃಷ್ಟಿನ ತಡೆಯುತ್ತೆ, ಕಾಪಾಡುತ್ತೆ. ಸೊ ಹಂಗಾಗಿ ಏನೇ ಸಮಸ್ಯೆಗಳು ಬಂದರೂ ಗುರುಬಲ ಇರೋದ್ರಿಂದ ಗುರು ಖಂಡಿತವಾಗ್ಲೂ ಕಾಪಾಡ್ಕೋತಾನೆ. ಹಾಗಾಗಿ ಇಲ್ಲಿ ಬುಧ ಶುಕ್ರ 4ನೇ ಮನೆಯಲ್ಲಿ ಬಂದಿರೋದು ಲಕ್ಷ್ಮೀ ನಾರಾಯಣ ಯೋಗ ಉಂಟಾಗ್ತದೆ. ಇಲ್ಲಿ ಏನಾಗ್ತದೆ, ಶುಕ್ರ ಮತ್ತು ಬುಧ 4ನೇ ಮನೆಯಲ್ಲಿ ಬಂದು 4ನೇ ಮನೆ ಅಧಿಪತಿ 6ಕ್ಕೂ ಇರೋದು, ಮತ್ತೆ 10ನೇ ಮನೆಯಲ್ಲಿ ಚಂದ್ರ ಇರೋದ್ರಿಂದ, ಮತ್ತೆ ಸಪ್ತಮದಲ್ಲೇ ಗುರು ಇತ್ಕೊಂಡು ಲಗ್ನಾಧಿಪತಿನ ಲಗ್ನದಲ್ಲೇ ಇರ್ತಕ್ಕಂಥ ಶನಿ ನೋಡ್ತಾ ಇರೋದ್ರಿಂದ ಉತ್ತಮವಾದಂಥ ಎಜುಕೇಷನ್ ಇರುತ್ತೆ. ಉತ್ತಮವಾದಂಥ ಎಜುಕೇಷನ್ನು ಮಾಡೋದಕ್ಕೆ ಖಂಡಿತವಾಗ್ಲೂ ರಾಜಯೋಗ ಇದೆ. ಹೈಯರ್ ಎಜುಕೇಷನ್ ಮಾಡ್ತಕ್ಕಂಥ ಯೋಗ ಖಂಡಿತವಾಗ್ಲೂ ಜಾತಕದಲ್ಲಿ ಕಾಣಿಸ್ತಾ ಇರೋದ್ರಿಂದ, ಮತ್ತೆ ಶನಿ ಲಗ್ನದಲ್ಲೇ ಇರೋದ್ರಿಂದ ಆಯುಷ್ಯ ಆರೋಗ್ಯಕ್ಕೂ ಸಹ ಅದು ವೃದ್ಧಿ ಆಗ್ತದೆ ಅಂತ ತೊಂದರೆ ಇರೋದಿಲ್ಲ. ಒಂದಷ್ಟು ನಾಲೆಜು, ಒಂದಷ್ಟು ಜ್ಞಾನ, ವಿಶೇಷವಾದಂಥ ಒಂದು ಧನ ಕೂಡಿರ್ತಕ್ಕಂಥದ್ದು, ಧನ ಸಂಪಾದನೆ ಮಾಡ್ತಕ್ಕಂಥದ್ದು. ಯಾಕಂದರೆ 2ನೇ ಮನೆ ಧನಸ್ಥಾನಾಧಿಪತಿ ಲಗ್ನದಲ್ಲೇ ಇರ್ತಕ್ಕಂಥದ್ದು ಶನಿ, ಮತ್ತು ಇಲ್ಲಿ 10ನೇ ಮನೆ ಕರ್ಮಸ್ಥಾನಾಧಿಪತಿ ಶುಕ್ರ 4ರಲ್ಲಿ ಕೇಂದ್ರ ಸ್ಥಾನದಲ್ಲಿ ಬಂದಿರ್ತಕ್ಕಂಥದ್ದು, ಮತ್ತು 7ರಲ್ಲಿ ಗುರು ಇರ್ತಕ್ಕಂಥದ್ದು. ಗುರು ಇದ್ಕೊಂಡು ಲಗ್ನ ನೋಡ್ತಾ ಇರೋದ್ರಿಂದ ಉತ್ತಮವಾದಂಥ ಆ ಪಿತ್ರಾರ್ಜಿತ ಆಸ್ತಿ, ಮತ್ತು ಆ ವಾಹನ ಯೋಗ, ಧನಯೋಗ, ಧನ ಕೂಡಿರ್ತಕ್ಕಂಥದ್ದು, ಕರ್ಮಯೋಗ, ಉದ್ಯೋಗ, ಒಳ್ಳೆ ಉದ್ಯೋಗ, ಎಜುಕೇಷನು, ಎಲ್ಲ ರೀತಿಯ ಯೋಗಗಳು ಜಾತಕದಲ್ಲಿದೆ. ಆದರೆ ದೋಷ ಇರ್ತಕ್ಕಂಥದ್ದು ಇಲ್ಲಿ ಕುಜ ರಾಹುನ ಶನಿ ನೋಡ್ತಿರೋದ್ರಿಂದ ಇದನ್ನು ಸ್ವಲ್ಪ ಹುಷಾರಾಗಿರ್ಬೇಕಾಗ್ತದೆ. ಇದು ದೋಷ ಆಗ್ತಕ್ಕಂಥದ್ದು. ಅಷ್ಟಮ ದೃಷ್ಟಿ, ಕುಜನ ಅಷ್ಟಮ ದೃಷ್ಟಿ. ನಂತರ ಇನ್ನು ಇಲ್ಲಿ ಅಷ್ಟಮಾಧಿಪತಿಯಾಗಿರ್ತಕ್ಕಂಥ ರವಿ ಮೂರನೇ ಮನೆಯಲ್ಲಿ ಬಂದು ರೇವತಿ ನಕ್ಷತ್ರದಲ್ಲಿ ಇರ್ತಕ್ಕಂಥದ್ದು. ಮೂರನೇ ಮನೆಯಲ್ಲಿ ರೇವತಿ ನಕ್ಷತ್ರದಲ್ಲಿ ಇರ್ತಕ್ಕಂಥದ್ದು ಏನಾಗ್ತದೆ, ರವಿ ಮೂರನೇ ಮನೆಗೆ ಬಂದಾಗ ಆಕ್ಚುಲಿ ಬಂದು ರವಿಗೆ ಮೂರನೇ ಮನೆ ಒಳ್ಳೇದೇ, ಆದರೆ ಅಷ್ಟಮಾಧಿಪತಿಯಾಗಿ ಮೂರನೇ ಮನೆಗೆ ಬಂದಿರೋದ್ರಿಂದ ಕಿರಿಯ ಸಹೋದರ ಅಥವಾ ಕಿರಿಯ ತಂಗಿ ಅಥವಾ ತಮ್ಮ ಯಾರಾದರೂ ಇದೆ, ಅಷ್ಟಮಾಧಿಪತಿ ಮೂರಕ್ಕೆ ಬಂದಿರೋದು. ಮೂರನೇ ಮನೆಗೆ ಅಂದರೆ ರವಿ ಮೇಲೆ ಶನಿಯ ಮೂರನೇ ದೃಷ್ಟಿ ಬಿದ್ದಿರೋದ್ರಿಂದ ಆ ಕಿರಿಯ ಸಹೋದರ ಅಥವಾ ಕಿರಿಯ ತಂಗಿ ಯಾರಾದರೂ ಇದ್ರೆ ಅವರಿಗೆ ಆರೋಗ್ಯದಲ್ಲಿ ಏನಾದರೂ ಸಣ್ಣ ಪುಟ್ಟ ಸಮಸ್ಯೆ ಆಗ್ತಕ್ಕಂಥದ್ದು, ಅಥವಾ ಇವರ ಮಧ್ಯೆ ಮತ್ತೆ ಆ ಒಂದು ಕಿರಿಯ ಸಹೋದರ ಅಥವಾ ಕಿರಿಯ ಸಹೋದರಿಯ ಮಧ್ಯೆ ಜಗಳಗಳು, ಮನಸ್ತಾಪಗಳು ಬರ್ತಕ್ಕಂಥದ್ದು, ಏನಾದರೂ ಒಂದು ಸಣ್ಣ ಪುಟ್ಟ ಸಮಸ್ಯೆ ಇರ್ತಕ್ಕಂಥ ಚಾನ್ಸಸ್ ಇರ್ತದೆ. ಇನ್ನು ಅದು ಬಿಟ್ಟರೆ ಇವರಿಗೆ ಸಪ್ತಮಾಧಿಪತಿ ಆಗಿರ್ತಕ್ಕಂಥ ಚಂದ್ರ ಹತ್ತಿರವೇ ಮಾಂದಿಯಲ್ಲಿ ಬಂದು ಕೂತ್ಕೊಂಡು, ಮಾಂದಿ ಜೊತೆ ಬಂದು ಕೂತ್ಕೊಂಡಿದ್ದಾನೆ. ಸಪ್ತಮಾಧಿಪತಿ ಚಂದ್ರ ಹತ್ತರಲ್ಲಿ ಮಾಂದಿ ಜೊತೆ ಬಂದು ಕೂತ್ಕೊಂಡಿರ್ತಕ್ಕಂಥದ್ದು, ಸಪ್ತಮದಲ್ಲಿ ಗುರುಕೇತು ಇರ್ತಕ್ಕಂಥದ್ದು. ನೋಡಿ, 12ನೇ ಮನೆಯ ಮೂರನೇ ಮನೆ ಅಧಿಪತಿಯಾಗಿ ಗುರು ಏಳಕ್ಕೆ ಬಂದು ಉಚ್ಚನಾಗಿರಬಹುದು. ಅದರ ಜೊತೆಲೆ ಕೇತು ಇದ್ದಾನೆ, ಪುನರ್ವಸು ನಕ್ಷತ್ರದಲ್ಲಿ ಕೇತು ಇರ್ತಕ್ಕಂಥದ್ದು. ಸಪ್ತಮಾಧಿಪತಿ ಚಂದ್ರ ಬಂದು ಸ್ವಾತಿ ನಕ್ಷತ್ರದಲ್ಲಿ ಇರ್ತಕ್ಕಂಥದ್ದು, ಜೊತೆಲಿ ಮಾಂದಿ ಇರ್ತಕ್ಕಂಥದ್ದು. ಇದೇನಾಗ್ತದೆ, ಸಪ್ತಮಾಧಿಪತಿ ಮಾಂದಿ ಜೊತೆ ಬಂದಾಗ ಸ್ವಲ್ಪ ಹೆಂಡತಿಯ ವಿಚಾರದಲ್ಲಿ, ಮದುವೆ ವಿಚಾರದಲ್ಲಿ ಮದುವೆ ಡಿಲೇ ಆಗ್ತಕ್ಕಂಥದ್ದು, ಬಹಳ ವಿಶೇಷವಾಗಿ ಮದುವೆ ಸ್ವಲ್ಪ ಡಿಲೇ ಆಗ್ತಕ್ಕಂಥ. ಯಾಕಂದರೆ ಸಪ್ತಮಾಧಿಪತಿ ಮಾಂದಿ ಜೊತೆ ಹೋದಾಗ ಏನಾದರೂ ಒಂದು ಸ್ತ್ರೀ ದೋಷ, ಯಾಕಂದರೆ ಚಂದ್ರ ಇಲ್ಲಿ ಸ್ತ್ರೀಕಾರಕ ಆಗಿರೋದ್ರಿಂದ ದಾಂಪತ್ಯ ದೋಷ ಬರ್ತಕ್ಕಂಥದ್ದು, ಸ್ತ್ರೀ ದೋಷ ಬರ್ತಕ್ಕಂಥದ್ದು, ಏನಾದರೂ ಒಂದು ಪೂರ್ವ ಜನ್ಮದ ಕರ್ಮ ಇವ್ರನ್ನ ಯಾವುದೋ ಒಂದು ಕಾಡ್ತಾ ಇದೆ. ಅದಕ್ಕಾಗಿ ಸ್ವಲ್ಪ ಮದುವೆ ಡಿಲೇ ಆಗ್ತಕ್ಕಂಥ ಚಾನ್ಸಸ್ ಇರ್ತದೆ. ಒಂದು ವೇಳೆ ಮದುವೆ ಆದರೂ ಸಹ ಹೆಂಡತಿಯ ಆರೋಗ್ಯದಲ್ಲಿ ಅಥವಾ ಹೆಂಡತಿಯ ವಿಚಾರದಲ್ಲಿ ಏನಾದರೂ ಒಂದು ಸಣ್ಣ ಪುಟ್ಟ ತೊಂದರೆಗಳಾಗ್ತಾನೆ ಇರ್ತದೆ. ಏನೋ ಇದಕ್ಕಿದ್ದಾಗೆ ಅವರು ಭಯ ಬೀಳ್ತಕ್ಕಂಥದ್ದು, ಆತಂಕ ಆಗ್ತಕ್ಕಂಥದ್ದು, ಕೋಪ ಮಾಡ್ಕೊಳ್ತಕ್ಕಂಥದ್ದು, ಯಾವುದಕ್ಕೂ ಜೀವನದಲ್ಲಿ ಸ್ವಲ್ಪ ಅವರು ಏನಕ್ಕೂ ಅವರು ಸ್ಪಂದನೆ ಕೊಡೋದಿಲ್ಲ ಇವರಿಗೆ ಸರಿಯಾಗಿ. ಆ ರೀತಿಯ ಒಂದು ಕೆಟ್ಟ ಸ್ವಭಾವ ಜಾತಕದಲ್ಲಿ ಆಗತಕ್ಕಂಥ ಚಾನ್ಸಸ್ ಇದೆ. ಹಂಗಾಗಿ ಅವರು ಏನು ಮಾಡಬೇಕಾಗ್ತದೆ, ಚಂದ್ರ ಇಲ್ಲಿ ಆ ದೋಷಕ್ಕೆ ಸಿಕ್ಕಾಕೊಳ್ಳೋದ್ರಿಂದ ಪ್ರತಿ ಸೋಮವಾರ ಒಂದು ಯಾವುದಾದ್ರು ರುದ್ರನಿಗೆ ಅಥವಾ ಶಿವನಿಗೆ, ರುದ್ರದೇವರಿಗೆ, ಶಿವನ ದೇವರಿಗೆ ರುದ್ರಾಭಿಷೇಕ ಮಾಡಿಸ್ತಕ್ಕಂಥದ್ದು, ಮಹಾಮೃತ್ಯುಂಜಯ ಹೋಮ ಅಥವಾ ರುದ್ರಾಭಿಷೇಕ ಮಾಡಿ ಅಲ್ಲಿ ಅನ್ನದಾನ ಮಾಡಬೇಕು. ವಿಶೇಷವಾಗಿ ಅನ್ನದಾನ ಮಾಡೋದ್ರಿಂದ ಈ ಒಂದು ದೋಷನ ಬಗೆಹರಿಸ್ಕೋಬೋದು. ಯಾಕಂದ್ರೆ ಚಂದ್ರ ಇಲ್ಲಿ ಅನ್ನಕ್ಕೆ ಅಧಿಕಾರಿ ಆಗ್ತಾನೆ. ಅನ್ನದ ಒಂದು ಪ್ರತಿರೂಪನೇ ಚಂದ್ರ ಆಗಿರೋದ್ರಿಂದ ಮನಸ್ಸಿಗೆ ಸಂಬಂಧಪಟ್ಟಿದ್ದು. ಇಲ್ಲಿ ಸಪ್ತಮ ಭಾವ ಒಂದು ಹೆಂಡತಿ ಮನೆಗೆ ಸಂಬಂಧಪಟ್ಟಿರ್ತಕ್ಕಂಥದ್ದು. ಈ ಎಲ್ಲಾ ದೋಷಗಳು ನಿವಾರಣೆ ಆಗ್ಬೇಕಂದ್ರೆ ಇಲ್ಲಿ ಗುರು ಬಂದು ಕಟಕ ರಾಶಿ ಇರೋದ್ರಿಂದ, ಗುರು ಬಂದು ಶಿವನ ಅಂಶ ಆಗಿರೋದ್ರಿಂದ ಅದೇನಾಗ್ತದೆ, ಕಟಕ ರಾಶಿ ಶಿವನ ರಾಶಿ ಆಗಿರೋದ್ರಿಂದ ಉತ್ತಮವಾದಂಥ ಶಿವನ ಆರಾಧನೆ ಮಾಡೋದ್ರಿಂದ ಆ ಒಂದು ದೋಷಗಳನ್ನ ಕಡಿಮೆ ಮಾಡಿಕೊಂಡು ಆ ಒಂದು ಜೀವನದಲ್ಲಿ ಪಡ್ಕೊಳ್ಬೇಕಾಗಿರ್ತಕ್ಕಂಥ ಉತ್ತಮ ಫಲಗಳನ್ನ ಪಡ್ಕೋಬಹುದು. ಇನ್ನು ಅದು ಬಿಟ್ಟರೆ ಜೀವನದಲ್ಲಿ ಗುರು, ಇನ್ನು ಜಾತಕದಲ್ಲಿ ಗುರು ಉಚ್ಚನಾಗಿರ್ತಕ್ಕಂಥದ್ದು ಹಂಸಯೋಗ ಆಗ್ತದೆ. ಗುರು ಕೇಂದ್ರ ಸ್ಥಾನದಲ್ಲಿ ಏಳು ಕಟಕ ರಾಶಿಯಲ್ಲಿ ಉಚ್ಚನಾಗಿರೋದ್ರಿಂದ ಇದು ಹಂಸಯೋಗ ಆಗ್ತದೆ. ಶನಿ ಲಗ್ನಾಧಿಪತಿ ಲಗ್ನದಲ್ಲೇ ಇದ್ಕೊಂಡು ಶನಿ ಒಂದನೇ ಮನೆ ಮಕರ ರಾಶಿಯಲ್ಲಿರೋದ್ರಿಂದ ಇದು ಬಂದು ಶಶಯೋಗ ಆಗ್ತದೆ. ಆ ಶನಿ ಮೇಲೆ ಗುರುವಿನ ದೃಷ್ಟಿ, ಶುಭ ದೃಷ್ಟಿ ಇರೋದ್ರಿಂದ ಲಗ್ನಕ್ಕೆ ಮತ್ತು ಲಗ್ನಾಧಿಪತಿಗೆ ಹೆಚ್ಚು ಬಲ ಬರುತ್ತೆ. ಆಯುಷ್ಯ ಆರೋಗ್ಯ ವೃದ್ಧಿ ಆಗ್ತದೆ. ಜೀವನದಲ್ಲಿ ಒಂದಷ್ಟು ಆಸ್ತಿ ಪಾಸ್ತಿ ಧನಯೋಗ ಎಲ್ಲ ಚೆನ್ನಾಗಿ ಅಭಿವೃದ್ಧಿ ಆಗ್ತಕ್ಕಂಥ ಚಾನ್ಸಸ್ ಇದೆ. ಯಾಕಂದರೆ ನಾಲ್ಕನೇ ಮನೆಯಲ್ಲಿ ಶುಕ್ರ ಮತ್ತು ಬುಧ ಲಕ್ಷ್ಮೀನಾರಾಯಣ ಯೋಗದಲ್ಲಿ ಬಂದು ಕೂತ್ಕೊಂಡಿರೋದು ಒಂದಷ್ಟು ವಿದ್ಯಾಭ್ಯಾಸಕ್ಕೆ, ವಾಹನ ಯೋಗಕ್ಕೆ, ತಾಯಿ ಕಡೆಯಿಂದ ತಂದೆ ಕಡೆಯಿಂದ ಆಸ್ತಿ ಪಾಸ್ತಿ ಆಗಿರ್ಬೋದು, ಮನೆ ಸ್ವಂತ ಮನೆ ವಿಚಾರದಲ್ಲಿ, ಭೂಮಿ ಯೋಗ, ಎಲ್ಲ ರೀತಿಯ ಒಂದು ಸೌಕರ್ಯಗಳು ಈ ಒಂದು ಯೋಗ ತಂದು ಕೊಡುತ್ತೆ. ಅವರಿಗೆ ಅಟ್ ಪ್ರೆಸೆಂಟ್ ನಡೀತಾ ಇರ್ತಕ್ಕಂಥದ್ದು ಜಾತಕದಲ್ಲಿ ಶನಿ ಮಹಾದಶೆ ನಡೀತಾ ಇದೆ. ಆ ಶನಿ ಮಹಾದಶೆ 2009ರಲ್ಲೇ ಸ್ಟಾರ್ಟ್ ಆಗಿದೆ. ಆಗಸ್ಟಲ್ಲಿ 2028ವರೆಗೂ ಶನಿ ಮಹಾದಶೆನೇ ಇರುತ್ತೆ. ಆ ಶನಿ ಮಹಾದಶೆಯಲ್ಲಿ ರಾಹು ಭುಕ್ತಿ ಇವಾಗ ಪ್ರೆಸೆಂಟ್ ನಡೀತಾ ಇದೆ. ಆ ರಾಹು ಭುಕ್ತಿ 2026 ಫೆಬ್ರವರಿವರೆಗೂ ಇರ್ತದೆ. 2026 ಫೆಬ್ರವರಿವರೆಗೂ ರಾಹು ದಶೆ, ರಾಹು ಭುಕ್ತಿ ಇರ್ತದೆ. ಅಲ್ಲಿ ಅಂದರೆ ಅಟ್ ಪ್ರೆಸೆಂಟ್ ನಡೀತಾ ಇರೋದು ಇವರಿಗೆ ರಾಹು ಭುಕ್ತಿ. ಶನಿ ಮಹಾದಶೆಯಲ್ಲಿ ರಾಹು ಭುಕ್ತಿ ಅಟ್ ಪ್ರೆಸೆಂಟು 2026 ಫೆಬ್ರವರಿಗೂ ಇರ್ತದೆ. ಜಾತಕದಲ್ಲಿ ಬಂದಾಗ ರಾಹು ವರ್ಗೋತ್ತಮ ಆಗಿದ್ದಾನೆ, ಲಗ್ನದಲ್ಲೇ ಇದ್ದಾನೆ, ಲಗ್ನಾಧಿಪತಿ ಸಹ ಲಗ್ನದಲ್ಲೇ ಇದ್ದಾನೆ. ಆ ರಾಹು ಮತ್ತೆ ಶನಿ ಮೇಲೆ ಗುರುವಿನ ಸಪ್ತಮದ ಶುಭದೃಷ್ಟಿ ಇರೋದ್ರಿಂದ ಶನಿ ದಶೆಯಲ್ಲಿ ರಾಹು ಭುಕ್ತಿ ಒಳ್ಳೆಯದನ್ನೇ ಮಾಡ್ತಾನೆ. ಯಾವುದೇ ರೀತಿಯ ಒಂದು ಅಷ್ಟೊಂದು ಕೆಟ್ಟ ಇದಿರೋದಿಲ್ಲ. ಯಾಕಂದರೆ ಗುರು ಸಹ ಶುಭಗ್ರಹ ದೃಷ್ಟಿ ಇರೋದ್ರಿಂದ ಖಂಡಿತವಾಗ್ಲೂ ಉತ್ತಮವಾದಂಥ ಯೋಗಗಳನ್ನೇ ಅವರು ಪಡ್ಕೊಳ್ತಕ್ಕಂಥ ಯೋಗ ಖಂಡಿತ ಜಾತಕದಲ್ಲಿದೆ. ಯಾಕೆಂದರೆ ಆ ರಾಹು ಇರ್ತಕ್ಕಂಥದ್ದು ಉತ್ತರಾಷಾಢ ಸೂರ್ಯನ ನಕ್ಷತ್ರದಲ್ಲಿ, ಆ ಸೂರ್ಯ ಇಲ್ಲಿ ಮೂರನೇ ಭಾವದಲ್ಲಿ ರೇವತಿ ನಕ್ಷತ್ರದಲ್ಲಿ ಇರ್ತಕ್ಕಂಥದ್ದು. ಆ ರೇವತಿ ನಕ್ಷತ್ರಾಧಿಪತಿ ಬುಧ ನಾಲ್ಕರಲ್ಲಿ ಕೇಂದ್ರ ಸ್ಥಾನದಲ್ಲಿ ಅಶ್ವಿನಿ ನಕ್ಷತ್ರದಲ್ಲಿ ಇರ್ತಕ್ಕಂಥದ್ದು. ಮತ್ತೆ ಆ ಅಶ್ವಿನಿ ನಕ್ಷತ್ರಾಧಿಪತಿ ಕೇತು ಬಂದು ಸಪ್ತಮದಲ್ಲಿ ಕೇಂದ್ರ ಸ್ಥಾನದಲ್ಲಿ ಪುನರ್ವಸು ನಕ್ಷತ್ರದಲ್ಲಿ ಗುರುವಿನ ನಕ್ಷತ್ರದಲ್ಲಿ ಇರ್ತಕ್ಕಂಥದ್ದು. ಗುರು ಬಂದು ಮತ್ತೆ ಪುಷ್ಯ ನಕ್ಷತ್ರದಲ್ಲಿ ಸಪ್ತಮದಲ್ಲಿ ಕೇಂದ್ರ ಸ್ಥಾನದಲ್ಲಿ ಪುಷ್ಯ ನಕ್ಷತ್ರದಲ್ಲಿ ಇರ್ತಕ್ಕಂಥದ್ದು. ಪುಷ್ಯ ನಕ್ಷತ್ರಾಧಿಪತಿ ಶನಿ ಮತ್ತೆ ಕೇಂದ್ರದಲ್ಲೇ ಇರ್ತಕ್ಕಂಥದ್ದು, ಲಗ್ನದಲ್ಲೇ ಇರ್ತಕ್ಕಂಥದ್ದು. ಅದು ಶ್ರವಣ ನಕ್ಷತ್ರದಲ್ಲಿ. ಶ್ರವಣ ನಕ್ಷತ್ರಾಧಿಪತಿ ಬಂದು ಮತ್ತೆ ಚಂದ್ರ ಹತ್ತರಲ್ಲಿ ಕೇಂದ್ರ ಸ್ಥಾನದಲ್ಲಿ ಇರ್ತಕ್ಕಂಥದ್ದು. ಅದು ಬಂದು ಇಲ್ಲಿ ಸ್ವಾತಿ ನಕ್ಷತ್ರದಲ್ಲಿ ಇರ್ತಕ್ಕಂಥದ್ದು. ಸ್ವಾತಿ ನಕ್ಷತ್ರ ಬಂದು ಅಧಿಪತಿ ಬಂದು ರಾಹು. ರಾಹು ಮತ್ತೆ ಇಲ್ಲಿ ಲಗ್ನದಲ್ಲಿ ಇರ್ತಕ್ಕಂಥದ್ದು. ಎಲ್ಲ ರೀತಿ ಒಂದಕ್ಕೊಂದು ಕನೆಕ್ಷನ್ ಇರೋದ್ರಿಂದ ಕೇಂದ್ರ ಭಾವಗಳನ್ನೇ ಒಂದಕ್ಕೊಂದು ಆಕ್ಟಿವೇಟ್ ಮಾಡ್ಕೊಂಡಿರೋದ್ರಿಂದ ಖಂಡಿತವಾಗ್ಲೂ ಉತ್ತಮವಾದಂಥ ಒಂದಷ್ಟು ಒಳ್ಳೆಯ ಜೀವನ ಮಾಡ್ತಕ್ಕಂಥ ಯೋಗ ಖಂಡಿತವಾಗ್ಲೂ ಇದೆ. ರಾಜಯೋಗ ಇದೆ. ಉತ್ತಮವಾದ ಫಲಗಳನ್ನೇ ಕೊಡ್ತಾರೆ. ಇಲ್ಲಿ ಶಶಿಯೋಗ ಜೀವನದಲ್ಲಿ ಶನಿ ಮಹಾದಶೆ ನಡೀತಾ ಇರೋದ್ರಿಂದ ಶಶಿಯೋಗ ಆಕ್ಟಿವೇಟ್ ಆಗ್ತದೆ ಶನಿ ದಶೆಯಲ್ಲಿ. ಖಂಡಿತವಾಗ್ಲೂ ಶನಿ ದಶೆ 28ಕ್ಕೆ ಮುಗಿಯೋವರೆಗೂ ಖಂಡಿತವಾಗ್ಲೂ ಇನ್ನೂ 4 ವರ್ಷ ಇರುತ್ತೆ ಶನಿ ದಶೆ. ಎಲ್ಲ ರೀತಿಯ ಸುಖ ಸೌಖ ಸಂಪತ್ತುಗಳನ್ನು ಕೊಡ್ತಾನೆ. ಮದುವೆಗೂ ಅನುಕೂಲ ಆಗ್ತದೆ. 2026 ಫೆಬ್ರವರಿಗೂ ರಾಹು ಭುಕ್ತಿ ಇರ್ತದೆ ಇವರಿಗೆ. ಅಟ್ ಪ್ರೆಸೆಂಟು ಈಗ ರಾಶಿ ಬಂದು ತುಲಾ ರಾಶಿ. ತುಲಾ ರಾಶಿಗೆ ಗೋಚಾರ ಫಲದಲ್ಲಿ ಈಗ ನಡೀತಾ ಇರ್ತಕ್ಕಂಥ ಗೋಚಾರ ಫಲದಲ್ಲಿ ವೃಷಭ ರಾಶಿಯಲ್ಲಿ ಗುರು ಇರ್ತಾನೆ, ಆದರೆ ಗುರುಬಲ ಇರೋದಿಲ್ಲ. ಹಂಗಾಗಿ 2024 ಮೇಯಿಂದ 2025 ಮೇವರೆಗೂ ವೃಷಭ ರಾಶಿಯಲ್ಲೇ ಗುರು ಇರ್ತಾನೆ. ನಂತರ 25 ಮೇಗೆ ಅಂದರೆ ನೆಕ್ಸ್ಟ್ ವರ್ಷ ಮೇಗೆ ಗುರು ಮಿಥುನ ರಾಶಿಗೆ ಬರ್ತಾ ಇದ್ದೇನೆ. 2025 ಮೇಯಿಂದ 2026 ಮೇವರೆಗೂ ಗುರು ಭಾಗ್ಯಸ್ಥಾನ. ಯಾಕೆಂದರೆ ತುಲಾರಾಶಿಯವರಿಗೆ 9ನೇ ಮನೆ ಗುರು ಬರ್ತಾ ಇದ್ದಾನೆ. ಅಂದರೆ ಇಲ್ಲಿ 9ನೇ ಮನೆ ಗುರು ಬರ್ತಾ ಇದ್ದಾನೆ. ಹಾಗೇನಾಗ್ತದೆ, ಆ ಒಂದು ಟೈಮಲ್ಲಿ 26 ಅಂದರೆ ಫೆಬ್ರವರಿಗೆ ರಾಹು ಭುಕ್ತಿ ಮುಗಿದೋಗುತ್ತೆ. 26 ಮೇವರೆಗೂ ಗುರು 9ರಲ್ಲಿ ಇರ್ತಾನೆ. 26 ಮೇ ಟೈಮ್ಗೆ ದಶೆಯಲ್ಲೂ ಸಹ ಶನಿ ಭುಕ್ತಿ ಶನಿ ದಶೆಯಲ್ಲಿ ರಾಹು ಭುಕ್ತಿ ಮುಗಿದು ಗುರು ಭುಕ್ತಿ ಸ್ಟಾರ್ಟ್ ಆಗಿರುತ್ತೆ. ಹಾಗೇನಾಗ್ತದೆ, 28ರವರೆಗೂ ಗುರು ಭುಕ್ತಿನೇ ಇರುತ್ತೆ. ಆ ಶನಿ ದಶೆಯಲ್ಲಿ ಗುರುಭುಕ್ತಿ ಬರೋದಕ್ಕೂ ಮತ್ತು ಗೋಚಾರ ಫಲದಲ್ಲಿ 9ನೇ ಮನೆಗೆ ಗುರು ಬರೋದಕ್ಕೂ ಒಂದು ಉತ್ತಮವಾದಂಥ ರಾಜಯೋಗ ಉತ್ಪತ್ತಿ ಆಗ್ತದೆ. ಮದುವೆ ಖಂಡಿತವಾಗ್ಲತ್ತೆ. ಅಂದರೆ ಇನ್ನೂ ಒಂದು ವರ್ಷ ಕಾಯಬೇಕಾಗ್ತದೆ ಇವರು ಮದುವೆ ವಿಚಾರದಲ್ಲಿ. ಇನ್ನೊಂದು ವರ್ಷ ಕಾಯೋದ್ರಿಂದ ಖಂಡಿತವಾಗ್ಲೂ 2026 ಫೆಬ್ರವರಿಯಿಂದ ಆಚೆಗೆ, ಖಂಡಿತವಾಗ್ಲೂ 2026 ಫೆಬ್ರವರಿಯಿಂದ ಆಚೆಯಿಂದ ಇವರಿಗೆ ಉತ್ತಮವಾದಂಥ ರಾಜಯೋಗ ಬರುತ್ತೆ. ಗುರು 9ನೇ ಮನೆ ಭಾಗ್ಯಸ್ಥಾನಕ್ಕೆ ಬರ್ತಾನೆ, ಖಂಡಿತವಾಗ್ಲೂ ಅನುಕೂಲ ಆಗ್ತದೆ. ಆಮೇಲೆ ಮದುವೆ, ಮಕ್ಕಳು ಎಲ್ಲ ರೀತಿಯ ಅಭಿವೃದ್ಧಿ, ಜೀವನದಲ್ಲಿ ಯಶಸ್ಸು ಎಲ್ಲ ಬರುತ್ತೆ. ಧನಯೋಗಕ್ಕೆ, ಶ್ರೀಮಂತ ಯೋಗಕ್ಕೆ ಏನು ತೊಂದರೆ ಇಲ್ಲ, ಉತ್ತಮವಾದಂಥ ಯೋಗನೇ ಇದೆ. ಆದರೆ ಲಗ್ನದಲ್ಲೇ ರಾಹು ಇದ್ಕೊಂಡು ಸಪ್ತಮ ನೋಡ್ತಾ ಇರೋದ್ರಿಂದ, ಆ ಒಂದು ಲಗ್ನದಲ್ಲಿ ಲಗ್ನಾಧಿಪತಿ ಲಗ್ನದಲ್ಲೇ ಇರೋದ್ರಿಂದ ಖಂಡಿತವಾಗ್ಲೂ ಮದುವೆಗೆ ಟ್ರೈ ಮಾಡ್ಬೋದು. ಒಂದಷ್ಟು ಕುಜನ ಕೆಟ್ಟ ದೃಷ್ಟಿಯಿಂದ ಡಿಲೇ ಆಗ್ತದೆ. ಮತ್ತು ಸಪ್ತಮಾಧಿಪತಿ ಇಲ್ಲಿ ಬಾಂಧಿತಿರೋದ್ರಿಂದ ನಾವು ಸ್ವಲ್ಪ ದೋಷಕಾರಿ ಆಗ್ತದೆ. ಅದಕ್ಕೋಸ್ಕರ ಇವರು ಸುಬ್ರಹ್ಮಣ್ಯ ಸ್ವಾಮಿ ಆರಾಧನೆ ಮಾಡ್ಕೋಬೇಕಾಗ್ತದೆ ಮೊದಲನೇದಾಗಿ. ಎರಡನೇದು, ಶಿವನ ಟೆಂಪಲಲ್ಲಿ ಇಲ್ಲಿ ಚಂದ್ರನಿಗೆ ದೋಷ ಆಗಿರೋದ್ರಿಂದ ರುದ್ರಾಭಿಷೇಕ ಮಾಡಿಸ್ಬಿಟ್ಟು ಅನ್ನದಾನ ಮಾಡೋದ್ರಿಂದ ಈ ಸಪ್ತಮ ಭಾವಕ್ಕೆ ಆಗಿರ್ತಕ್ಕಂಥ, ಅಂದರೆ ಸಪ್ತಮಾಧಿಪತಿಗೆ ಆಗಿರ್ತಕ್ಕಂಥ ದೋಷ ಕಡಿಮೆಯಾಗಿ ಶಿವನ ಅನುಗ್ರಹ ಪಾತ್ರರಾಗಿ ಬೇಗನೆ ಮದುವೆ ಆಗ್ತಕ್ಕಂಥ ಅನುಕೂಲ ಖಂಡಿತ ಆಗ್ತದೆ. ಇದೊಂದು ಉತ್ತಮವಾಗಿರ್ತಕ್ಕಂಥ ಜಾತಕ. ಏನು ಅಂತ ಕುಂದುಕೊರತೆಗಳು ತುಂಬ ಜಾಸ್ತಿ ಏನಿಲ್ಲ ಜಾತಕದಲ್ಲಿ, ಚೆನ್ನಾಗಿದೆ. ನಂತರ ಶನಿ ದಶೆಯಲ್ಲಿ ಗುರುಭಕ್ತಿ 28 ಮುಗಿದ್ಮೇಲೆ ನಂತರ ಸ್ಟಾರ್ಟ್ ಆಗ್ತಕ್ಕಂಥದ್ದು ಬುಧ ದಶೆ. ಈ ಬುಧ ದಶೆ 2028ರಿಂದ 28 ಆಗಸ್ಟರಿಂದ ಆಗಸ್ಟ್ 20 2045ವರೆಗೂ ಬುಧ ದಶೆ ಇರುತ್ತೆ. ಬುಧ ಇಲ್ಲಿ 6 ಮತ್ತು 9ಕ್ಕೆ ಅಧಿಪತಿಯಾಗಿ 4ರಲ್ಲಿ ಇರೋದ್ರಿಂದ ಖಂಡಿತವಾಗ್ಲೂ ಉತ್ತಮವಾದಂಥ ರಾಜಯೋಗನೇ ಕೊಡ್ತಾನೆ. ಯಾಕೆಂದರೆ ಲಗ್ನಾಧಿಪತಿಗೆ ಕೇಂದ್ರ ಸ್ಥಾನದಲ್ಲೇ ಬುಧ ಇರೋದ್ರಿಂದ ಖಂಡಿತವಾಗ್ಲೂ ರಾಜಯೋಗ ಇರುತ್ತೆ. ಬುಧ ದಶೆ ಆದಮೇಲೆ ಕೇತು ದಶೆ ಬರುತ್ತೆ. ಕೇತು ದಶೆನೂ ಸಪ್ತಮದಲ್ಲಿರೋದ್ರಿಂದ ಒಳ್ಳೆಯದಾಗುತ್ತೆ. ಕೇತು ದಶೆ ಆದಮೇಲೆ ಶುಕ್ರ ದಶೆ ಲಾಸ್ಟ್ ಫೈನಲ್ ಆಗಿ ಬರೋದು ಶುಕ್ರದಶೆ ಅವರಿಗೆ. ಶುಕ್ರನು 4ರಲ್ಲಿ ಇರೋದ್ರಿಂದ 5 ಮತ್ತು 10ಕ್ಕೆ ಅಧಿಪತಿಯಾಗಿ ಶುಕ್ರ 4ರಲ್ಲಿ ಇರೋದ್ರಿಂದ ಖಂಡಿತವಾಗ್ಲೂ ಶುಕ್ರದಶೆ ಫೈನಲ್ ಲಾಸ್ಟ್ ದಶೆ ಆಗ್ತದೆ ಇವರಿಗೆ. ಅಲ್ಲಿಗೆ ಆಲ್ಮೋಸ್ಟ್ 81 ವರ್ಷ ವಯಸ್ಸಾಗಿರುತ್ತೆ ಇವರಿಗೆ. ಶುಕ್ರದಶೆ ಉತ್ತಮವಾಗಿರುತ್ತೆ, ಇವ್ರಿಗೆ ಏನು ತೊಂದರೆ ಇರೋದಿಲ್ಲ. ಯಾಕಂದರೆ ಬುಧ, ಕೇತು, ಶುಕ್ರ ಮೂರು ಗ್ರಹಗಳು ಜಾತಕದಲ್ಲಿ ಉತ್ತಮವಾಗಿದೆ. ಯಾವುದೇ ಗ್ರಹ ಇಲ್ಲಿ ವಕ್ರ ಆಗಿಲ್ಲ, ಯಾವುದೇ ಗ್ರಹ ಇಲ್ಲಿ ಹಸ್ತ ಆಗಿಲ್ಲ. ಅದೊಂದು ಉತ್ತಮವಾದ ಯೋಗದಲ್ಲಿ ಹುಟ್ಟಿರ್ತಾರೆ ಇವರು. ವಕ್ರ ಹಸ್ತ ಯಾವುದೂ ಆಗಿಲ್ಲದ ಕಾರಣ ಜಾತಕ ಚೆನ್ನಾಗಿದೆ. ಸ್ವಲ್ಪ ಯಾವುದಕ್ಕೂ ಚಿಂತೆ ಮಾಡೋ ಅವಶ್ಯಕತೆ ಇಲ್ಲ. ಚಂದ್ರನಿಗೆ ಮಾಂದಿಯ ಕನೆಕ್ಷನ್ ಬಂದಿರೋದ್ರಿಂದ ಭಯ, ಆತಂಕ ಇರುತ್ತೆ. ಸ್ವಲ್ಪ ಮುಜುಗರ, ಆ ಥರ ಒಂದು ಭಯ, ಮುಜುಗರ, ನಾಚಿಕೆ ಆಗ್ತಕ್ಕಂಥ ಸ್ವಭಾವ ಉಂಟಾಗ್ತದೆ ಆಗಾಗ.
ಹಂಸಯೋಗ, ಶಶಯೋಗ, ರಾಹುಕೇತು ವರ್ಗೋತ್ತಮ ಯೋಗ, ಗಜಕೇಸರಿ ಯೋಗ, ಎಲ್ಲ ರೀತಿಯ ಉತ್ತಮ ಯೋಗಗಳು ಜಾತಕದಲ್ಲಿರೋದ್ರಿಂದ ಖಂಡಿತವಾಗ್ಲೂ ಮದುವೆ ಆಗುತ್ತೆ. ಒಂದು ಸ್ವಲ್ಪ ತೊಂದರೆ ಇದೆ ಸ್ಟಾರ್ಟ್ ಇವಾಗ ಒಂದು ವರ್ಷ ತೊಂದರೆ ಇರುತ್ತೆ. ಈ ಒಂದು ವರ್ಷದಲ್ಲಿ ಸ್ವಲ್ಪ ಎಲ್ಲ ಪೂಜೆ ಪುನಸ್ಕಾರಗಳು ಮಾಡಿಕೊಂಡು ಮದುವೆಗೆ ನೀವು ನೋಡ್ತಾ ಇರ್ಬೋದು. ಖಂಡಿತ ಒಂದು ವರ್ಷ ಮುಗಿದ ನಂತರ ಮದುವೆ ಆಗೇ ಆಗುತ್ತೆ. ಒಳ್ಳೆ ಸಂತಾನ, ಮದುವೆ, ಎಲ್ಲ ರೀತಿಯ ಜೀವನ ಚೆನ್ನಾಗಿರುತ್ತೆ. ಜಾತಕದ ವ್ಯಕ್ತಿಯ ಒಂದು ಸಂಪೂರ್ಣ ಜಾತಕ ವಿಮರ್ಶೆ. ವಿಡಿಯೋ ಇಷ್ಟ ಲೈಕ್ ಮಾಡಿ, ನೀವು ಅಭಿಪ್ರಾಯನ ಕಮೆಂಟ್ ಮಾಡಿ, ಯಾರ್ಯಾರಿಗೆ ಯಾವ ರೀತಿ ಯೋಗ ಇದೆಯೋ ಕಮೆಂಟ್ ಮಾಡಿ. ನಮಸ್ತೆ, ಒಳ್ಳೆಯದಾಗಲಿ.